ರಾಯರ ಆರಾಧನೆ, ಬೃಂದಾವನಸ್ಥರಾಗಿರುವ ರಾಯರು ಕಣ್ತೆರೆಯುವ ದಿನ. ಹೌದು, ಆಗಸ್ಟ್ 10, 11, 12. ನಮಸ್ಕಾರ. ಇಂದು ನಾವು ಮಂತ್ರಾಲಯದಲ್ಲಿ ನಡೆಯುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಮಹೋತ್ಸವದ ಬಗ್ಗೆ ತಿಳಿಯೋಣ. ಹೌದು, ಸ್ವತಃ ರಾಯರೇ ಆಯ್ಕೆ ಮಾಡಿರುವಂತಹ ದಿನ. 1671ರಲ್ಲಿ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ ದಿನ ರಾಯರು ಸಶರೀರವಾಗಿ ಬೃಂದಾವನ ಪ್ರವೇಶ ಮಾಡಿದರು. ಮೊದಲನೆಯ ದಿನ ಪೂರ್ವ ಆರಾಧನೆ, ಎರಡನೆಯ ದಿನ ಮಧ್ಯ ಆರಾಧನೆ, ಮೂರನೆಯ ದಿನ ಉತ್ತರ ಆರಾಧನೆ. ರಾಯರು ಬೃಂದಾವನ ಪ್ರವೇಶ ಮಾಡಿರುವ ದಿನವಾದ ಮಧ್ಯ ಆರಾಧನೆಯ ದಿನ ಬೃಂದಾವನದ ಮುಂದೆ ದೀರ್ಘಕಾಲದ ಮಂಗಳಾರತಿ ನಡೆಯುತ್ತದೆ. ಅಭಿಷೇಕದ ನಂತರ ಹೂವಿನ ಅಲಂಕಾರದಿಂದ ರಾಯರ ಬೃಂದಾವನ ಆಕರ್ಷಕವಾಗಿ ತೇಜೋಮಯವಾಗಿ ಕಾಣಿಸುತ್ತದೆ. ರಾಯರ ಬೃಂದಾವನದ ಸನ್ನಿಧಾನದಲ್ಲಿ ಕುಳಿತು ಭಕ್ತರು ತಮಗೆ ಬೇಕಾದ ಅನುಗ್ರಹವನ್ನು ಕೋರುತ್ತಾರೆ. ಅನೇಕರು ತಮ್ಮ ಜೀವನದ ಕಷ್ಟಗಳನ್ನು ಹಂಚಿಕೊಂಡು ರಾಯರ ಕೃಪೆಯಿಂದ ಅದ್ಭುತ ಪರಿಹಾರವನ್ನು ಕಂಡಿದ್ದಾರೆ. ಆರಾಧನೆ ವೇಳೆ ವಿಶೇಷವಾಗಿ ಸಂಸ್ಕೃತ ಹಾಗೂ ಕನ್ನಡ ಭಾಷೆಯಲ್ಲಿ ಹರ್ಷವಚನಗಳು, ಪರಮಾರ್ಥ ಉಪನ್ಯಾಸಗಳು ಹಾಗೂ ಹರಿಕಥಾ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ದಿನಗಳಲ್ಲಿ ಮಂತ್ರಾಲಯವು ಹೂವಿನ ಅಲಂಕಾರ, ಮಂಗಳವಾದ್ಯಗಳು, ವೇದ ಮಂತ್ರಗಳ ಘೋಷ, ಭಜನೆ ಕೀರ್ತನೆಗಳ ಧ್ವನಿಯಿಂದ ತುಂಬಿರುತ್ತದೆ. ಭಕ್ತರು ದೇಶದ ಮೂಲೆ ಮೂಲೆಗಳಿಂದ ಬಂದು ರಾಯರ ಸನ್ನಿಧಾನದಲ್ಲಿ ಕುಳಿತು ಧ್ಯಾನ ಮಾಡುತ್ತಾರೆ, ತಮ್ಮ ಮನದಾಸೆಗಳನ್ನು ಹಂಚಿಕೊಳ್ಳುತ್ತಾರೆ, ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತಾರೆ. ಆರಾಧನೆ ದಿನಗಳಲ್ಲಿ ಶ್ರೀರಾಯರ ದಿವ್ಯ ಕೃಪೆಯ ಅನುಭವವು ಅಪಾರ. ಅವರ ಅನುಗ್ರಹವನ್ನು ಪಡೆಯಲು ಭಕ್ತಿ ಮತ್ತು ಶ್ರದ್ಧೆಯಿಂದ ಹಾಜರಾಗುವುದು ಅಥವಾ ಮನೆಯಿಂದಲೇ ಪ್ರಾರ್ಥನೆ ಸಲ್ಲಿಸುವುದು ಎರಡಕ್ಕೂ ಸಮಾನ ಫಲವಿದೆ ಎಂದು ನಮ್ಮೆಲ್ಲರ ನಂಬಿಕೆ ಕೂಡ. ಸಾಮಾನ್ಯ ದಿನಗಳಲ್ಲಿ ಯೋಗ ಹಾಗೂ ಧ್ಯಾನ ಮುದ್ರೆಯಲ್ಲಿರುವ ರಾಯರು ಈ ಪವಿತ್ರ ದಿನಗಳಲ್ಲಿ ಕಣ್ತೆರೆದು ತಮ್ಮ ಭಕ್ತರನ್ನು ನೋಡುವ ದಿನ. ಅದಲ್ಲದೆ ನಡೆಯುವ ವಿಶೇಷ ಪೂಜೆಗಳಲ್ಲಿ ಮಂಗಳಾರತಿ, ಪಂಚಾಮೃತ ಅಭಿಷೇಕ, ವೇದ ಪಾರಾಯಣ, ಸುಧಾಪಾಠ, ಅಲಂಕಾರ ದರ್ಶನ, ಅನ್ನದಾನ ಮಹೋತ್ಸವ ಹಾಗೂ ಸಂಜೆ ವೇಳೆ ಹೂವಿನ ಪಲ್ಲಕ್ಕಿಯಲ್ಲಿ ಉತ್ಸವ, ನಾದಸ್ವರ ಮತ್ತು ಮಂಗಳವಾದ್ಯಗಳೊಂದಿಗೆ ರಾಯರ ಹೂವಿನ ಪಲ್ಲಕ್ಕಿ ಉತ್ಸವ ಕೂಡ ನಡೆಯುತ್ತದೆ. ಆ ಕ್ಷಣಗಳಲ್ಲಿ ಸಾವಿರಾರು ಭಕ್ತರ ಧ್ವನಿ ಒಂದೇ ರೀತಿಯಲ್ಲಿ ಮೊಳಗುತ್ತದೆ, ಓಂ ಶ್ರೀ ರಾಘವೇಂದ್ರಾಯ ನಮಃ. ಹಾಗೂ ಪ್ರತಿ ಭಕ್ತರ ಮನಸ್ಸಿನಲ್ಲಿ ಅನುಭವವಾಗುವ ಮಾತು ಒಂದೇ ಮಂತ್ರ, ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ಇಂತಹ ಪವಿತ್ರ ಸಂದರ್ಭಗಳಲ್ಲಿ ಮಂತ್ರಾಲಯಕ್ಕೆ ಭೇಟಿ ನೀಡುವುದು ಭಕ್ತರಿಗೆ ಅತೀವ ಪುಣ್ಯದಾಯಕ. ನಮ್ಮ ನಿಮ್ಮೆಲ್ಲರ ಜೀವನದಲ್ಲೂ ಭಕ್ತಿ, ಶಾಂತಿ ಮತ್ತು ಶ್ರೀರಾಯರ ಕೃಪೆ ಸದಾ ಇರಲಿ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಧನ್ಯವಾದಗಳು.